ನಾನು ನಿಸ್ಸಹಾಯಕ ಮಹಿಳೆ. ನನಗೆ ಆಧಾರ್ ಇಲ್ಲ, ಪಡಿತರ ಚೀಟಿ ಇಲ್ಲ, ಮತದಾರರ ಚೀಟಿಯೂ ಸಹ ಇಲ್ಲ. ಇವುಗಳನ್ನು ಮಾಡಿಸಿಕೊಡಲು ಯಾವುದೇ ಅಧಿಕಾರಿಗಳು ಸಹ ಮುಂದೆ ಬರುತ್ತಿಲ್ಲ. ಉದ್ದೇಶಪೂರ್ವಕವಾಗಿ ನನ್ನನ್ನು ಕಡೆಗಣಿಸುತ್ತಿದ್ದಾರೆ. ನಾನು ಮಾಡಿದ ತಪ್ಪಾದರೂ ಏನು? ಅನಾರೋಗ್ಯದಿಂದ ಬಳಲುತ್ತಿರುವ ಅಂಗವಿಕಲೆ ನಾನು. ಓಡಾಟ ಬಿಟ್ಟು ಹತ್ತು ವರ್ಷಗಳೇ ಕಳೆದಿವೆ. ಹೊತ್ತಿನ ಊಟಕ್ಕಾಗಿ ಹಾಗೂ ನನ್ನ ಮಗಳ ವಿದ್ಯಾಭ್ಯಾಸಕ್ಕಾಗಿ ಪರದಾಡುತ್ತಿದ್ದೇನೆ. ಸರ್ಕಾರದ ಯಾವುದೇ ಮೂಲ ಸೌಲಭ್ಯವೂ ನನಗೆ ಇಲ್ಲದಂತಾಗಿದೆ. ಹತ್ತಿರದಲ್ಲೇ ಮಾಜಿ ಸಂಸದರ ಕುಟುಂಬ ಇದೆ, ನಗರಸಭೆ ಸದಸ್ಯರಿದ್ದಾರೆ, ಕ್ಷೇತ್ರದ ಶಾಸಕರಿದ್ದಾರೆ, ಹಾಲಿ ಸಂಸದರು ಇದ್ದಾರೆ. ಆದರೂ ಕೇಳುವರೇ ಇಲ್ಲದಂತಾಗಿದೆ. ನನ್ನ ಸ್ಥಿತಿ ನೋಡಿ ಕೆಲವು ಪುಣ್ಯಾತ್ಮರು ಬಂದು ನಿನಗೆ ಸಹಾಯ ಮಾಡುತ್ತೇನೆ ಎಂದು ನನ್ನ ಹೆಸರಿನಲ್ಲಿ ಅವರ ಬ್ಯಾಂಕ್ ಖಾತೆ ಹಣ ಬೀಳುವಂತೆ ಕ್ಯೂ ಆರ್ ಕೋಡ್ ರಚಿಸಿ ಪ್ರಚಾರ ಮಾಡಿಕೊಂಡು ಹಣ ಮಾಡಿಕೊಳ್ಳುತ್ತಿದ್ದಾರೆ. ಕನಿಷ್ಠ ಓಡಾಡಲು ಮೂರು ಚಕ್ರದ ಗಾಡಿ ನೀಡಲು ಯಾವುದೇ ಜನಪ್ರತಿನಿಧಿಗಳಾಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳಾಗಲಿ ಅಥವಾ ಯಾವುದೇ ಟ್ರಸ್ಟ್ಗಳಾಗಲಿ ಮುಂದೆ ಬರಲಿಲ್ಲ ಎಂದು ಇಂಥ ಹಲವಾರು ಸಮಸ್ಯೆಗಳನ್ನು ತೋಡಿಕೊಂಡು ಕೋಲಾರ ತಾಲೂಕಿನ ವಿಜಯನಗರದ ಆರವಳ್ಳಿ ರಸ್ತೆಯಲ್ಲಿನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ವಾಸವಿರುವ ಶ್ರೀನಿವಾಸ್ ಮತ್ತು ಅಮರಾವತಿ ದಂಪತಿಗಳ ಮಗಳಾದ ಸೌಮ್ಯ, ನಲವತ್ತೆರಡು ವರ್ಷದ ಇವರಿಗೆ ಒಬ್ಬಳು ಮಗಳು ಸಹ ಇದ್ದು ಶಾಲೆಗೆ ಹೋಗುತ್ತಿದ್ದಾಳೆ. ಇಂದು ಇವರ ನಿಸ್ಸಹಾಯಕತೆಯಿಂದ ಸಹಾಯ ಹಸ್ತ ಬೇಡಿದ ಒಂದು ವಿಡಿಯೋ ನೋಡಿದ ಕೂಡಲೇ ಸಹಾಯಕ್ಕಾಗಿ ನಿಂತ ಶಿಡ್ಲಘಟ್ಟ ತಾಲೂಕಿನ ಚೀಮನಹಳ್ಳಿ ಗ್ರಾಮದ ಸಿಎಂ ಬೈರೇಗೌಡ ಚಾರಿಟಬಲ್ ಫೌಂಡೇಶನ್ ರಾಷ್ಟ್ರೀಯ ಅಧ್ಯಕ್ಷ ಬೈರೇಗೌಡರು ವೀಲ್ ಚೇರನ್ನು ನೀಡಿ ಅವರ ಸಹಾಯಕ್ಕೆ ನಿಂತು ಮಾನವೀಯತೆ ಮೆರೆದಿದ್ದಾರೆ. ಕನಿಷ್ಠ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಸ್ವಂತ ದುಡಿಮೆಯಿಂದ ಜೀವನ ನಡೆಸಲು ಒಂದು ಅವಕಾಶವನ್ನು ಪಡೆಯಲು ಕಾದು ನೋಡುತ್ತಿರುವ ನನಗೆ ಹತ್ತು ವರ್ಷಗಳಿಂದ ಎಲ್ಲರನ್ನು ಅಂಗಲಾಚಿ ಬೇಡಿದ್ದೇನೆ. ಯಾರಿಂದಲೂ ಯಾವುದೇ ಸಹಾಯ ದೊರೆಯಲಿಲ್ಲ. ಆದರೆ ಇಂದು ನಿಮ್ಮಿಂದ ವೀಲ್ ಚೇರ್ ಪಡೆದು ನನಗೆ ಹೊರಗೆ ಹೋಗಲು ಮತ್ತು ಸ್ವಯಂ ಉದ್ಯೋಗ ಮಾಡಲು ಒಂದು ಅವಕಾಶವಾಯಿತು ಎಂದು ನಿಸ್ಸಹಾಯಕತೆಯಿಂದ ಕಣ್ಣೀರು ಹಾಕಿದ ಮಹಿಳೆ. ಇಂತಹ ಅಸಹಾಯಕವಾಗಿರುವ ಮಹಿಳೆಗೆ ಕನಿಷ್ಠ ಸಂಘಟಿತರು ಕೈ ಜೋಡಿಸಲಿ ಎಂದು ನನ್ನ ಆಶಯವಾಗಿದೆ.
ಯಾರು?
ಲಾಯರು
ಲಾಯರು.
ಹ್ಮ್.
ಏನ್ ಹೆಸರು ಅವ್ರದ್ದು?
ಏನ್ ಹೆಸರು ಅವ್ರದ್ದು?
ಅವರಿಂದಾನೇ ಏನು ಕೊಡ್ದಿರ
ಅದೇ ವೆಂಕಟೇಶ್ ಲಾಯರ್ ಸರ್.
ಅವ್ರಕ ಕೆ ಎಚ್ ಅವ್ರಿಗೇನು ಸಂಬಂಧ?
ಅದೇ ಸರ್, ಅವರು ಕೇಕ್ ಮುನಿಯಪ್ಪನವರು ಹೆಂಡತಿಯವ್ರ ಅಣ್ಣನ ಮಗ.
ರಿಲೇಷನ್ನು.
ಕೆ ಎಚ್ ಮುನಿಯಪ್ಪ.
ಅವನೇ ಕೇಸು ನಮಗೆ ನಮ್ಮ ಹುಡುಗಿಗೆ ಮೋಸ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್.
ಬೇರೆ.
ಸರ್, ಮರ್ತೋಗಿದ್ದೀನಿ. ಇಬ್ಬರು ಗಂಡ ಹೆಂಡತಿ ಇದ್ರು.
ಹ್ಮ್.
ಅವರಿಬ್ರು ಹೇಳ್ಬಿಟ್ರು, ಏನಕ್ಕಮ್ಮ ಸುಮ್ಮನೆ ಬರ್ತೀಯ ಅವ್ರು ಇಟ್ಕೊಳ್ಳಲ್ಲ ಅಂದ್ರೆ.
ಹ್ಮ್. ಹ್ಮ್.
ಮತ್ತೆ ನನ್ನ ಮಗುಗೂ ನನಗೆ ಮೇಂಟೆನೆನ್ಸ್ ಹೆಂಗೆ ಸರ್ ಅಂದ್ರೆ, ನೋಡೋಣ ಹೋಗಮ್ಮ ಇವಾಗ ಸದ್ಯಕ್ಕೆ ಅವರೇ ಲಾಯರ್ಗಳೇ ಜಗಳ ಮಾಡ್ತಾ ಇದ್ದಾರೆ, ಒಬ್ಬೊಬ್ರು ಒಂದೊಂದು ಕೇಸ್ ಹೇಳ್ತಿದ್ದಾರೆ, ಪ್ರೂಫ್ ಇದೆ, ಮತ್ತೆ ಅಲ್ಲಿ ಊರಲ್ಲಿ ಅವರು ಮಸೀದಿ ಕಡೆಯಿಂದ ಮಾಡ್ಕೊಟ್ಟಿರೋದೆಲ್ಲ ಇದೆ ಅಂದರೆ, ಏನೂ ಇಲ್ಲಮ್ಮ ಎಲ್ಲ ಅರ್ಧ ಬಿಸಾಕಿದಾರಂತೆ, ಸುಮ್ಮನೆ ಏನಕ್ಕೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೋಗಿ ನಾನು ಇದ್ದೆ ಸ್ವಲ್ಪ ದಿವಸ.
ಹ್ಮ್ ಹ್ಮ್.
ಒಬ್ಬ ಜಾಸ್ತಿ ಏನು ಓದಿದ್ಯಾ ನೀನು, ನಿನ್ನ ನಂಬರ್ ಯಾರು ಕೊಟ್ಟಿದ್ದು, ಕಳಿಸ್ಬೇಕಾ ಪೊಲೀಸ್ ಅವ್ರನ್ನ?
ಹ್ಮ್. ಹ್ಮ್. ಹ್ಮ್.
ಇಲ್ಲ ಅವ್ನಿಗೆ ಹೇಳ, ಅವನು ಲಾಯರ್ ಬಂದು ಹೊಡೆದು ಆಚೆ ಹಾಕಿದ್ರೆ ಪರವಾಗಿಲ್ವಾ?
ಹ್ಮ್. ಹ್ಮ್.
ಜಾಸ್ತಿ ಮಾತಾಡಿದ್ರೆ ಈ ಮನೇನು ಬರ್ಕೊಂಡು ಒತ್ತು ಹೊರಗಡೆ ಹಾಕ್ತೀವಿ, ನಿಮ್ಮಪ್ಪ ಬರ್ಕೊಟ್ರು ಅಂತ.
ಹ್ಮ್. ಹ್ಮ್.
ಏನ್ ಮಾಡ್ತೀಯ?
ಯಾರ ಹತ್ರ ಹೇಳೋದು?
ಅವರೇ ಮೆಂಬರ್ ಅನ್ನೋರು,
ಹ್ಮ್.
Ward member, council member.
ward Member.
ಹ್ಮ್.
ಆ ರೇಷನ್ ಕಾರ್ಡು ಮಾಡ್ಸಕ್ ಹೋದಾಗ ಎಲ್ರಿಗೂ ಮಾಡಿಸಿದ್ದಾರೆ.
ಹ್ಮ್. ಹ್ಮ್.
ನಮ್ಮಮ್ಮ ಆಧಾರ್ ಕಾರ್ಡ್ ಇರಬೇಕು, ವೋಟರ್ I D ಇರಬೇಕು.
ಹ್ಮ್.
ಆ ಹುಡುಗಿದ್ ಬೇಡಪ್ಪ, ನಮ್ಮ ಹುಡುಗಿದ್ ಬರ್ಕೋಬೇಡ, ನಾನು ನನ್ನ ಗಂಡ ಇದೀವಲ್ಲ, ನನ್ನ ಮಗ ಮದುವೆ ಆಗದೆ ಇರೋನಿದೆ, ಎಲ್ರಿಗೂ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಈಗ ನೀವು ನೀವು ನಾರ್ಮಲ್ ಆಗಿ ವೋಟ್ ಮಾಡ್ತಾ ಇದ್ರಾ?
ಇಲ್ಲ ಸರ್, ಮಾಡಿಕೊಟ್ಟಿದ್ರು ವೋಟ್ ಕಾರ್ಡು, ಏನಕ್ಕೋ ಬೇಕು ಅಂತ ತಗೊಂಡು ಮತ್ತೆ ವಾಪಸ್ಸು ಕೊಡಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದು ಕೋಡ್ ಇರುತ್ತೆ, ಅದು ಇದಿರುತ್ತೆ ಅಂದರೆ ಎಲ್ಲ ಅರ್ಧ ಬಿಸಾಕ್ಬಿಟ್ರು.
ಹ್ಮ್.
ಜೆರಾಕ್ಸ್ಗಳು ಇತ್ತು, ತಗೊಂಡೋಗಿ ಎಲ್ಲ ಅರ್ಧ ಬಿಸಾಕ್ಬಿಟ್ರು.
ಹ್ಮ್. ಹ್ಮ್.
ಅದು ವೋಟ್ ಹಾಕೋದು ಸ್ಲಿಪ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಕೊಡಲೇ ಇಲ್ಲ.
ಹಾ, ಹೌದು ಹೌದು. ಹ್ಮ್. ಹ್ಮ್. ನೀವು ಎಷ್ಟು ವರ್ಷ ವೋಟಿಂಗ್ ಮಾಡಿದ್ರಾ?
ಇಲ್ಲ, ಊರಲ್ಲಿ ಮದುವೆ ಆದಮೇಲೆ ಮಾಡಿಕೊಟ್ರು.
ಹ್ಮ್.
ಐದು ವರ್ಷಕ್ಕೊಂದ್ಸರಿ ಬರೋದು ಅಂದ್ಬಿಟ್ಟು ಇಲ್ಲ ಅವ್ರು ಬಿಟ್ಬಿಟ್ರು.
ಹ್ಮ್. ಅಲ್ಲ, ಇಟ್ಟು ಇದುವರೆಗೆ ನೀವು ಹುಟ್ಟಿದಾಗಿಂದನೂ ಇದುವರೆಗೂ ವೋಟ್ ಮಾಡೇ ಇಲ್ಲ?
ಇಲ್ಲ ಬೇಡ ಅಂದ್ಬಿಟ್ರು.
ಹ್ಮ್.
ಇಲ್ಲಿ ಬಂದಾಗ ಒಂದು ಟೂ ಟೈಮ್ಸ್ ಬಂದಿತ್ತು ಓಟ್ ಹಾಕ್ಬೇಕು ಅಂತ, ತಗೊಂಡೋದವ್ರು ಮತ್ತೆ ವಾಪಸ್ಸೇ ಕೊಡಲಿಲ್ಲ ಅಂತ.
ಹ್ಮ್.
ಅವಳು ದೊಡ್ಡಪ್ಪ ಒಂದ್ ಎರಡು ಸಲ ಮಾತ್ರೆ ಕೊಟ್ಟರು.
ಯಾರೇನು ಹೆಲ್ಪ್ ಮಾಡಕ್ಕೆ ಬಂದ್ರೇನು ಆ ಥರ ಜಗಳ ಮಾಡಿ ಕಳಿಸ್ಬಿಡ್ತಾರೆ ನಮ್ಮ ಅಕ್ಕಪಕ್ಕದವ್ರು.
ಒಂದು ಎರಡು ಮೂರು ಸಾವಿರ ಮಾತ್ರೆ ಆಗಿದೆ. ಜಾಸ್ತಿ ರೇಟ್ ಇದೆ.
ಈ ಕಡೆ ಒಂದು ನಾಲ್ಕು ಮನೆಯವರು,
ಸಾರು ಸುರ್ಬಿ ಸಾರು ಕೊಟ್ಟರು,
ಹ್ಮ್.
ಈ ಕಡೆ ಒಂದು ನಾಲ್ಕು ಮನೆಯವರು.
ನಾನಸ್ವಾಮಿ ಸಾರು
ಇದು
ಅವರು
ಮಾತ್ರೆ ಕೊಟ್ಟರು.
ತಹಸೀಲ್ದಾರ್ಗೆಲ್ಲ ಗೊತ್ತಿದೆಯಾ ನಿಮ್ದು ವಿಷಯ?
ಎಲ್ರಿಗೂ ಅರ್ಜಿ ಇಟ್ಕೊಂಡು ಅವ್ರನ್ನ ಮೆಂಟ್ಲ್ ಹಾಸ್ಪಿಟ್ಲಿಗೆ ಹಾಕ್ರಿ ಅಂತ ಅವ್ರನ್ನ, ಇವಳಿಗೆ ಕಾಲಿಲ್ಲ ಏನಿಲ್ಲ ಅನಾಥಾಶ್ರಮಕ್ಕೆ ಹಾಕಿ ಅಂತ ನಾನು ಅವ್ರಿಗೆ
ನಮ್ಮ ಹುಡುಗ ಎಲ್ರಿಗೂ ಕಳ್ಸಿದ್. ಊರಲ್ಲಿ ಏನೋ ಸಾರು ಬಂದು ಗಲಾಟೆ ಮಾಡಿದ್ರೆ
ಹ್ಮ್.
ಬರೆದು ತೋರಿಸಿ
ನಾನು ನಮ್ ಗಂಡ ಇರೋವರೆಗೂ ಮನೆ ಕೊಡ್ತಾರೆ ಅಷ್ಟೇ, ಆಮೇಲೆ ನಿಮ್ಗೆ ಕೊಡಲ್ಲಮ್ಮ, ನಿಮ್ಮ ಮಕ್ಕಳಿಗೆ ಸುಮ್ಮನೆ ಅವನು ಶಂಕರನ್ನವನು ಹಾಕೊಂಡ್ಬಿಟ್ಟಿದ್ದಾನೆ ಅವನ ಹೆಸರಿಗೆ ಅಂತ. ಇನ್ನೊಬ್ಬ ನಾವು ಜೊತೆಯಲ್ಲಿದ್ದವ್ನು ಕೇಳಿದಕ್ಕೆ ಮಾಡ್ಕೊಡು ಅಂದ್ರೆ ಇಲ್ಲೊಬ್ರು ಇದ್ದಾರೆ ರವಿ ಅಂತ, ಅವ್ರಿಗೆ ಅವ ವಾನ್ ಬೇರ್ಲ ಅವ್ನು తీసుಕೊರಮ್ಮ ಪೇಪರ್ಲು, ಅವನ್ ಕರ್ಕೊಂಡು ಬಂದ್ರೆ ಪೇಪರ್ ಮಾಡ್ಕೊಡ್ತಾರಂತೆ. ಹೋದ್ರು.
ಅಲ್ಲ, ಈಗ ಕೆ ಎಚ್ ಮುನಿಯಪ್ಪ ಅವ್ರ ಮನೆ ಇಲ್ಲೇ ಅಂತ ಹೇಳ್ತಾರೆ, ಮದುವೆ ಆಗಿರೋ ಮನೆ.
ಹಾಂ, ಇಲ್ಲ ಸರ್. ಹ್ಞೂ, ಎಲ್ಲ ಕೇಳಿದ್ದೀವಿ ಸರ್, ಕೇಳಿದ್ದೀವಿ ಸರ್
ನೇರವಾಗಿ ಅವ್ರು ಅವ್ರಿಗೆ ಹೋಗಿ ಏನೋ ಅವ್ರ ಮನೆಗೆ ಹೇಳಿದ್ರು, ನೀವು ಕೇಳಿದ್ರೆ ಚೆನ್ನಾಗೈತೆ ಅಂತ
ಹೋಗಿದ್ದೆ, ನಾನೇ ಹೋಗಿದ್ದೆ ಸರ್.
ಎಲ್ಲ.
ಏನ್ ಹೇಳಿದ್ರಮ್ಮ?
ಕೆಲಸ ಮಾಡಿಸ್ಕೊಂಡ್ರು.
ಹ್ಮ್.
ನಮ್ಮ ಮನೇಲಿ ಇದ್ದು ನೀನು ಕೆಲಸ ಮಾಡಿದ್ರೆ ಏನಾದರೂ ಹೆಲ್ಪ್ ಮಾಡ್ತೀವಿ, ನೀನು ಎಲ್ಲೋ ಇದ್ಕೊಂಡು ಊರಲ್ಲಿ ಕೋಲಾರಲ್ಲಿ ನಿಮ್ಮಪ್ಪ ಕುಡ್ಕ ಅನ್ನೋದು ಗೊತ್ತು, ಆವತ್ತಿಂದ ಪ್ರೀ ಓಟ್ ಅಂತ, ನಿಮ್ಮಮ್ಮನ ಮೆಂಟ್ಲು ಏನು ಅನಾಥಾಶ್ರಮದ ಹಾಕಿದ್ರಂತೆ.
ಹ್ಮ್. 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 ಹ್ಮ್.
ಜಾಸ್ತಿ ಮಾತಾಡಿದ್ರೆ ಒದ್ ಇದೋಗಿದ್ರೆ ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿರ್ಬೇಕು, ನಾನು ನನ್ನ ಮಗಳೋಗಿ ಅವ್ರ ಮನೇಲಿ ಕೆಲಸ ಮಾಡ್ಕೊಂಡಿರ್ಬೇಕು, ಇಲ್ಲ ಇಲ್ಲಿ ಅವ್ರ ಮನೇಲಿ ಹೋಗಿ ಕೆಲಸ ಮಾಡ್ಬೇಕಂತೆ.
ಹ್ಮ್. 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 ಹ್ಮ್.
ಕಾಲಿಲ್ಲ ಅಂದ್ರೇನು ಪರವಾಗಿಲ್ಲ, ಮಾಡ್ಬೇಕು ಕೆಲಸ, ಇಲ್ಲ ಅಂದ್ರೆ ಏನು ಮಾಡ್ಕೊಡಲ್ಲ.
ಹ್ಮ್. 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 ಸ್ವಲ್ಪ ಹತ್ರ ಈ ಕಡೆ ಬಂದ್ಬಿಡು. ನಾನು ಕವರ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಕವರ್ ಆಗೋದ್ನ.
ನಾನು ಆಧಾರ್ ಕಾರ್ಡ್ ಆಫೀಸ್ ಹತ್ರ ಆಗ್ಲಿ, ರೇಷನ್ ಕಾರ್ಡ್ ಹತ್ರ ಆಗ್ಲಿ, ಒಂದ್ ನಾಲ್ಕು ಜನ ಕುಂತಲ್ಲಿ ಹೋಗ್ಬೇಕಾದ್ರೆ ಎತ್ತೋಗಲ್ಲ ಅಂದ್ರೆ ವೀಲ್ ಚೇರ್ ಇದ್ದಿದ್ರೆ ನೀನು ಬರೋದಾಗಿತ್ತಲ್ಲ ಅಂತ ಹೇಳೋದು. ಈಗ ಅದು ಕೊಟ್ಟಿದೀವಲ್ಲ, ಈಗ ನನ್ಗೆ ಎಲ್ಲ ಅನುಕೂಲ ಆಗುತ್ತೆ.
ಸರಿ.
ಈಗ ನಮ್ಮಪ್ಪ ಅಮ್ಮ ಪ್ರತಿಯೊಂದು ಮನೆ ಬಾಗಿಲು ತಟ್ಟಿದ್ದಾರೆ,
ರೂಪಾಯಿಂದ నేను అడిగినాను.
ಹ್ಮ್
ಏನಾದ್ರು ಹೆಲ್ಪ್ ಮಾಡಿ ಹಾಸ್ಪಿಟ್ಲಲ್ಲಿ ಸೇರಿಸಿ ಒಳಗೇನಾದ್ರು ಮಾಡ್ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಹೊತ್ತು ಒಂದೊತ್ತು ಊಟ ಸಿಗೋದೇ ಕಷ್ಟ ಆದ್ರೆ ನಾನು ಹತ್ತು ಸಾವಿರ ಐದ್ ಸಾವಿರ ಎರಡ್ ಸಾವಿರ ಎಲ್ಲಿಂದ ತಂದ್ಕೊಡ್ಬೇಕು?
ಹ್ಮ್ ಹ್ಮ್
ಆಧಾರ್ ಕಾರ್ಡ್ ಮಾಡಿಸ್ಕೊಡಿ ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೇಳ್ತಾರೆ.
ಅಲ್ಲ, ಈಗ ನೀವೇನ್ ಮಾತಾಡಿದ್ರೆ ನೇರ ನೇರವಾಗಿ ನಾವು ನ್ಯೂಸ್ ಮಾಡ್ತೀವಿ ಅದನ್ನ.
ಮಾಡಿ ಮಾಡಿ ಸರ್, ಏನು ತೊಂದರೆ ಇಲ್ಲ.
ನಿಮ್ಮದು ಅಭ್ಯಂತರ ಏನಿಲ್ವಲ್ಲ?
ಇಲ್ಲ ಇಲ್ಲ, ಅಭ್ಯಂತರನೂ ಇಲ್ಲ, ತೊಂದ್ರೆನೂ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಬೇಡ ಅಂದ್ರೆ ಬೇಡ ಅಂದ್ರೆ ನಾವು ಮಾಡಕ್ ಹೋಗಲ್ಲ. ಹ್ಮ್
ಯಾಕಂದ್ರೆ ನಾನು ಹತ್ತು ವರ್ಷದಿಂದ ಬೇಡ್ಕೊಂಡಿದ್ದೀನಿ ಸರ್, ಎಲ್ಲಾ ಕಡೆ ಆಫೀಸುಗಳು ಸುತ್ತಿದ್ದೀನಿ, ಎಲ್ಲಾರ್ಗೂ ಅರ್ಜಿ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಅಕ್ಕಪಕ್ಕ ಇರೋರ್ಗೆಲ್ಲ ಮನೆ ಕಟ್ಕೊಟ್ಟಿದ್ದಾರೆ, ರೇಷನ್ ಕಾರ್ಡ್ಗೆ ಎಲ್ಲರಿಗೂ ಮಾಡ್ಕೊಟ್ಟಿದ್ದಾರೆ.
ಹ್ಮ್
వేరే ఊర్లోకి వచ్చి సేయించినారు.
ನಮ್ಮ ಅಮ್ಮನ್ನ ಹೊಡೆದು ಬೈದು ಆಚೆ ಕಳಿಸ್ತಾರೆ, ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ.
ಹ್ಮ್
ಏನೇ ಫಂಕ್ಷನ್ ಆದ್ರೇನು ನಿಮ್ಮಮ್ಮ ಯಾಕೆ ಬಂದಿಲ್ಲ ಅಂದ್ರೆ ಹುಷಾರಿಲ್ಲ, ನಡೆಯಕ್ಕಾಗಲ್ವಾ, ವೀಲ್ ಚೇರಲ್ಲಿ ಕರ್ಕೊ ಬರ್ಬೋದಲ್ಲ.
ಹ್ಮ್ ಹ್ಮ್
ಎಲ್ರನ್ನೂ ಕೇಳಿದೆ ಸರ್ ನಾನು, ನನಗೆ ಎಷ್ಟು ಎಲ್ಲಾರನ್ನೂ ಕೇಳ್ಕೊಂಡೆ ಅಲ್ಲ ಸರ್,
ಸರಿ. ಹ್ಮ್
పోవాల పోతే చెంబో గిన్నె పోస్తారు.
ಕೇಳ್ಕೊಂಡು ಕೇಳ್ಕೊಂಡು ದಾರಿಯಲ್ಲಿ ಹೋಗೋನೆಲ್ಲ ಕೇಳ್ಕೊಂಡು ಸಾಕಾಯ್ತು.
ఈ పక్క ఎవరు లేదు నీళ్ళు కొండ
ಬೇರೆಯವ್ರಿಗೆಲ್ಲ ಕೊಟ್ಟಾಗ ನನ್ಗೆ ಯಾಕೆ ಕೊಡಲ್ಲ ಅಂದ್ರೆ ಕೊಡಲ್ಲ
ಹ್ಮ್
పిచ్చాళ్ళప్ప ఎవరు ఈ పక్క మీద ఇది కొండ వాళ్ళే నీళ్ళు బోడిలో బట్టలు పిలిచిస్తారు.
ಕೊಡಲ್ಲ, ಸಾಲನೂ ಕೊಡಲ್ಲ. ನನಗೆ ಕೊಡ್ರಿ, ನಾನು ತಗೊಂಡು ತೀರಿಸ್ತೀನಿ ಅಂದ್ರೆ ಇದು ಮಾಡಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀನಿ ಸರ್, ಹತ್ತು ವರ್ಷ ಆಗಿದೆ
తాగేకి నీళ్ళు ఇచ్చేదమ్మా వాళ్ళు.
ಹ್ಮ್
ನಾನು ಹೊರಗಡೆ ಓಡಾಡಿ. ಯಾವಾಗ್ಲಾದ್ರೂ ಹಾಸ್ಪಿಟ್ಲ್ಗೆ ಟ್ರೀಟ್ಮೆಂಟ್ಗೆ ಹೋಗ್ಲೇಬೇಕು ಅಂದ್ರೆ ಆಟೋದಲ್ಲಿ ಕರ್ಕೊಂಡು ಹೋಗೋರು ಕರ್ಕೊಬರೋರು.
నీళ్ళు వీల్ చైర్
ಈ ಆಗ್ತಾ ಯಾರು ಕಾಲ್ ಮಾಡಿದ್ರ ಅಂತ ಮಾಡ್ಬಿಟ್ಟು ಮತ್ತೆ ಅವ್ರದ್ದು ಇದು ಹಾಕಿದ್ದಾರೆ ಸರ್,
ಹ್ಮ್ ಹ್ಮ್
ಅವ್ರ ಕ್ಯೂ ಆರ್ ಕೋಡ್ ಹಾಕೊಂಡಿದ್ದಾರೆ ಅಷ್ಟೇ.
ಹಾ ಹ್ಮ್ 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 ಅವ್ರದ್ದು ಕ್ಯೂ ಆರ್ ಕೋಡ್ ಹಾಕೊಂಡು ಹ್ಮ್
ಸಾವಿರ ರೂಪಾಯಿ ಬಂದಿದ್ದಷ್ಟೇ ಹಾಕೊಂಡು ನಾನೇ ತೋರಿಸ್ತೀನಿ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವ್ರ ವಾಯ್ಸ್ ಚಾಟ್ ಹಾಕಿ ಅವರು ಅವರು ಇದಕ್ಕೆ ಗ್ರಾಫಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಯಾರು?
ನಮ್ಮ ಬಡವ್ರಿಗೆಲ್ಲ ಸಹಾಯ ಮಾಡ್ತಾರೆ ಹಾಸ್ಪಿಟಲ್ ಅಡ್ಮಿಟ್ ಮಾಡೋಕ್ಕೆ ಅಂತ.
ಹಾಂ ಹ್ಮ್
ಅವ್ರು ಇದ್ಕೊಂಡು ಅವ್ರಿಗೆ ಫೋನ್ ಮಾಡು ಅಂದ್ರು.
ಹ್ಮ್
ಒಂದ್ ನಾಲ್ಕೈದು ನಂಬರಿಂದ ಫೋನ್ ಬಂತು, ಅವ್ರು ಮಾತಾಡೋದು ತೆಲುಗು, ಹಿಂದಿಯಲ್ಲಿ ಮಾತಾಡ್ತಾ ಇದೀರಲ್ಲ ಅಂತ.
ಹ್ಮ್ ಹ್ಮ್
ನನಗೆ ಕಾಲ್ ಮಾಡಿ ನನಗೆ ಐದು ಸಾವಿರ ರೂಪಾಯಿ ನಮ್ಮ ಅಕೌಂಟ್ ನಂಬರ್ಗೆ ಹಾಕಿ ಆಮೇಲೆ ನಿಮ್ಗೆ ಒಂದು ಐದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು.
ಹ್ಮ್ ಹ್ಮ್
ಸರ್ ನಾನು ಊಟಕ್ಕೆ ಇಲ್ಲ, ನಾನು ಬಂದು ನಿಮ್ಗೆ ಐದು ಸಾವಿರ ರೂಪಾಯಿ ಎಲ್ಲಿಂದ ತಂದ್ಕೊಡಿ, ನನ್ನ ಅಕೌಂಟು ಇಲ್ಲ.
ಹ್ಮ್ ಹ್ಮ್
ದೇವರು ನಮ್ಮಂಥವ್ರಿಗೆ ತುಂಬ ಜನ ಹೆಲ್ಪ್ ಮಾಡ್ಬೇಕು ಅವ್ರಿಗೆ. ಏನೋ ಆ ಹುಡುಗಿಗೆ ನೀವು ಕಾಲು ಕೊಟ್ಟಂಗೆ ವೀಲ್ ಚೇರ್ ಕೊಟ್ಟಿಲ್ಲ. ದೇವ್ರು ನಿಮ್ಮಂಥವ್ರನ್ನ ಚೆನ್ನಾಗಿಟ್ಟಿರ್ಬೇಕು. ದೇವ್ರು ಅಷ್ಟು ಮಾತ್ರ ನಿಮ್ಗೆ ಬುದ್ಧಿ ಕೊಟ್ಟು ಇಲ್ಲಿವರೆಗೂ ಅಷ್ಟು ದೂರದಿಂದ ಬಂದು ಆ ಹುಡುಗಿ ಕೊಟ್ಟಿದ್ದೀರಲ್ಲ, ಅದೇ ದೇವರು ದೇವ್ರ ಥರ ಬಂದೆಲ್ಲ ಕೊಟ್ಟಿದ್ದೀರಿ ಸರ್. ಅದೇ ನಮ್ಗೊಂದು ದೊಡ್ಡ ಇದು. ಅವಳಿಗೆ ಕಾಲಿದ್ದ.
ವೀಲ್ ಚೇರ್ ಇಲ್ಲ ಅಂದ್ಬಿಟ್ಟು ನನಗೆ ಮೊದಲು ಗೊತ್ತಾಗ್ಲಿಲ್ಲ. ಕಾಲಿಲ್ಲ ಅಂದ್ರೇನು ಪರವಾಗಿಲ್ಲ, ನಡಿಬೋ, ಹೆಂಗೋ ಜೀವನ ಮಾಡ್ಬೋದು ಅಂತ.
ಹ್ಮ್
ವೀಲ್ ಚೇರ್ ಅವ್ರು ಇದ್ದಾಗ ಕರ್ಕೊಂಡು ಹೋಗ್ತೀವಿ, ಎತ್ತಕ್ಕಾಗಲ್ಲ ಹಿಡಿಯೋಕ್ಕಾಗಲ್ಲ ಅಂತ ಇಷ್ಟು ಜಾಸ್ತಿ ಪ್ರಾಬ್ಲಮ್ ಆದ್ಮೇಲೆ ಗೊತ್ತಾಗಿದ್ದು ನನಗೆ.
ಖುಷಿ ಅನ್ನಿಸ್ತಾ ಹೇಗೆ ನಿಮಗೆ?
ಖುಷಿ ಅನಿಸ್ತದೆ ಸರ್. ನಾನು ಸ್ನಾನ ಮಾಡ್ಬೇಕಂದ್ರು, ಮಖ ತೊಳಿಬೇಕಂದ್ರು, ಯಾರಾದ್ರೂ ಮನೆಗೆ ಬಂದು ಏನಾದ್ರು ಕೊಡ್ತೀನಂದ್ರು ಎದ್ದು ಹೋಗ್ಬೇಕಲ್ವಾ? ಎದ್ದು ಓಡಾಡೋಕ್ಕಾಗ್ಲಿಲ್ಲ ಅಂದ್ರೇನು?
ಹ್ಮ್.
ವೀಲ್ ಚೇರ್ ಇದ್ದಿದ್ರೆ ನಾವು ಇಲ್ಲಿ ಮನೆ ಬಾಗ್ಲ ಹತ್ರ ಬಂದು ಎಷ್ಟೋ ಜನ ವಾಪಸ್ ಹೋದ್ರು. ಈಗ ನಾನು ಒಬ್ಬಳನ್ನೇ ನೋಡ್ಕೊಂಡು ಮನೇಲಿ ಎಲ್ಲರೂ ಇರೋಕ್ಕಾಗಲ್ಲ. ಅವ್ರ ಕೆಲ್ಸಕ್ಕೆ ಹೋಗ್ಬೇಕು, ಅವ್ಳು ಸ್ಕೂಲ್ಗೆ ಹೋಗ್ಬೇಕು. ಅದೇ ವೀಲ್ ಚೇರ್ ಇದ್ದಿದ್ರೆ ನೀನು ಬಂದು ಬಾಗ್ಲಲ್ಲಿ ಇದ್ದಿದ್ರೆ ನಾವು ಕೊಡ್ತಾ ಇದ್ವಲ್ಲ ಅಂತ ಎಷ್ಟೋ ಜನ ವಾಪಸ್ ಹೋದ್ರು.